ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ವಾರ ಸಿಕ್ಕಾಪಟ್ಟೆ ಕುತೂಹಲ ಕೆರಳಿಸಿರೋದು ಏನು ಅಂದ್ರೆ, ಯಾರು ಔಟ್ ಆಗ್ತಾರೆ, ಯಾರು ಸೇವ್ ಆಗ್ತಾರೆ ಅನ್ನೋದು. ಯಾಕಂದ್ರೆ ಕಳೆದ ವಾರ ಯಾವುದೇ ಎಲಿಮಿನೇಷನ್ ಆಗಿಲ್ಲ. ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ ಡಬಲ್ ಎಲಿಮಿನೇಷನ್ ಅನ್ನೋ ಶಾಕ್ ಕೊಟ್ಟಿದ್ರೂ ಸಹ ರಿಯಾಲಿಟಿನೇ ಬೇರೆ ಇದೆ. ಯಾವುದೇ ಎಲಿಮಿನೇಷನ್ ಮಾಡದೆ ಇಬ್ರು ಸ್ಪರ್ಧಿಗಳನ್ನ ಸೀಕ್ರೆಟ್ ರೂಮ್ಗೆ ಹಾಕಿದ್ದಾರೆ. ಇನ್ನೇನು ಇವತ್ತೋ ನಾಳೆಯೋ ಧ್ರುವಂತ್ ಹಾಗೂ ರಕ್ಷಿತಾ ವಾಪಸ್ ಬರಲಿದ್ದಾರೆ. ಅಲ್ಲಿಗೆ ಕಳೆದ ವಾರ ನಾಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ ಅನ್ನೋದು ಎಲ್ಲ ಸ್ಪರ್ಧಿಗಳಿಗೆ ಗೊತ್ತಾಗಲಿದೆ. ಹೀಗಾಗಿ ಕಳೆದ ವಾರ ಕಿಚ್ಚ ಹೇಳಿದ ಮಾತು ಈ ವಾರ ಸತ್ಯ ಆಗಲಿದೆ. ಅಂದ್ರೆ ಈ ವಾರ ಒಬ್ರಲ್ಲ ಇಬ್ರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅಂದಿದ್ರು. ಆದ್ರೆ ಕಳೆದ ವಾರ ಹೋಗಿಲ್ಲ, ಈ ವಾರ ಹೊರ ಹೋಗೋದು ಖಾಯಂ. ಈಗಾಗಲೇ ಮಿಡ್ ನೈಟ್ ಎಲಿಮಿನೇಷನ್ಗೆ ಎಲ್ಲ ತಯಾರಿ ಆಗಿದೆ. ನಾಳೆ ಅಥವಾ ನಾಡಿದ್ರಲ್ಲಿ ಒಂದು ವಿಕೆಟ್ ಹೋಗಲಿದೆ. ಮಿಡ್ ನೈಟ್ ಎಲಿಮಿನೇಷನ್ನಲ್ಲಿ ಚೈತ್ರಾರನ್ನೇ ಹೊರ ಕಳಿಸ್ತಿರೋದು ಯಾಕೆ ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ಸವಿವರವಾಗಿ ಹೇಳಿದ್ದೇವೆ. ನೀವೇನಾದ್ರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಈ ವಿಡಿಯೋ ಕಂಪ್ಲೀಟ್ ಆದ ಮೇಲೆ ಮಿಸ್ ಮಾಡದೆ ನೋಡಿ. ಮಿಡ್ ನೈಟ್ ಎಲಿಮಿನೇಷನ್ ಪಕ್ಕಾ ಆಗ್ತಾ ಇದ್ದಂತೆ ವೀಕೆಂಡ್ ಎಲಿಮಿನೇಷನ್ ಕೂಡ ಸಿಕ್ಕಾಪಟ್ಟೆ ಕುತೂಹಲ ಮೂಡಿಸಿದೆ. ಈ ವಾರ ಯಾರು ಹೊರ ಹೋಗ್ತಾರೆ, ಯಾರು ಉಳ್ಕೋತಾರೆ ಅನ್ನೋ ಕುತೂಹಲ ಇಡೀ ಮನೆ ಸದಸ್ಯರಲ್ಲಿದೆ. ಆದ್ರೆ ಬಿಗ್ ಬಾಸ್ ಕೊಟ್ಟ ಶಾಕ್ಗೆ ಇಡೀ ಮನೆ ಗಪ್ಚುಪ್ಪಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಫಿನಾಲೆ ಹತ್ತಿರ ಬರ್ತಾ ಇದ್ದಂತೆ ಎಲ್ಲ ಸ್ಪರ್ಧಿಗಳ ಎದೆಯಲ್ಲೂ ನಡುಕ ಶುರುವಾಗಿದೆ. ಈ ವಾರ ಯಾರು ಹೊರ ಹೋಗ್ತಾರೆ, ಯಾರು ಸೇವ್ ಆಗ್ತಾರೆ ಅನ್ನೋದು. ಇಷ್ಟು ವಾರದ ಆಟದ ಲೆಕ್ಕಾಚಾರವೇ ಬೇರೆ, ಈ ವಾರದ ಆಟದ ಲೆಕ್ಕಾಚಾರವೇ ಬೇರೆ. ಸ್ವಲ್ಪ ಯಾಮಾರಿದ್ರು ದೊಡ್ಡ ಲಾಸ್ ಅನುಭವಿಸಲಿದ್ದಾರೆ. ಯಾಕಂದ್ರೆ ಫಿನಾಲೆ ವಾರಕ್ಕೆ ಇನ್ನೇನು 4 ವಾರ ಬಾಕಿ ಇದೆ. 3 ವಾರ ಸೇವ್ ಆದ್ರೆ ಮುಗೀತು, 4 ವಾರದಲ್ಲಿ ಫಿನಾಲೆ ರೌಂಡ್ನಲ್ಲಿರ್ತಾರೆ. ಹೀಗಾಗಿ ಈ 3 ವಾರದ ಆಟದ ಮೇಲೆ ಎಲ್ಲ ಸ್ಪರ್ಧಿಗಳ ಫಿನಾಲೆ ಕನಸು ನಿಂತಿದೆ. ಆದ್ರೆ ಏನ್ ಮಾಡೋದು, ಒಬ್ರಲ್ಲ ಒಬ್ರನ್ನ ಹೊರಗೆ ಕಳಿಸ್ಲೇಬೇಕಲ್ವಾ? 13 ಮಂದಿ ಸ್ಪರ್ಧಿಯಲ್ಲಿ ಒಬ್ಬ ಸ್ಪರ್ಧಿ ಮಿಡ್ ವೀಕ್ ಎಲಿಮಿನೇಷನ್ ನಲ್ಲಿ ಹೊರ ಹೋಗ್ತಾರೆ. ಅಲ್ಲಿಗೆ ಉಳಿಯೋದು 12 ಮಂದಿ ಮಾತ್ರ. ಈ 12 ಮಂದಿಯನ್ನು ಫಿನಾಲೆವರೆಗೆ ಇಟ್ಕೊಳ್ಳೋದಿಕ್ಕೆ ಆಗಲ್ಲ, ಒಬ್ರಲ್ಲ ಒಬ್ರನ್ನ ಹೊರ ಹಾಕಲೇಬೇಕಿದೆ. ಈ ವಾರ ಮಾಳು ಹೊರ ಹೋಗೋದು ಖಾಯಂ ಆಗಿದೆ.
ಮಾಳುಗೆ ಇಷ್ಟು ದಿನ ಕೈ ಹಿಡಿದಿದ್ದ ಲಕ್ ಈಗ ಕೈ ಕೊಟ್ಟಿದೆ. ಆತ್ಮೀಯರೇ, ನಿಜ ಹೇಳಬೇಕು ಅಂದ್ರೆ ಇಷ್ಟು ದಿನ ಮಾಳು ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದೆ ಲಕ್ ಮೇಲೆ. ಮಾಳು ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋ ಕಂಟೆಸ್ಟೆಂಟೇ ಅಲ್ಲ. ಯಾಕಂದ್ರೆ ಮಾಳೂರಿಂದ ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ 100% ಕೂಡ ಎಂಟರ್ಟೈನ್ಮೆಂಟ್ ಸಿಕ್ಕಿಲ್ಲ. ಉತ್ತರ ಕರ್ನಾಟಕದ ಪ್ರತಿಭೆ ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಉಳಿಸ್ಕೊಂಡಿದ್ದಾರೆ ವಿನಃ ಟಫ್ ಕಂಟೆಸ್ಟೆಂಟ್ ಅಂತ ಉಳಿಸ್ಕೊಂಡಿರ್ಲಿಲ್ಲ. ಮಾಳೂರನ್ನ ತೆಗೆದ್ರೆ ಉತ್ತರ ಕರ್ನಾಟಕದ ವ್ಯೂವರ್ಸ್ನ ಕಳ್ಕೊಳ್ಳೋ ಭಯದಲ್ಲಿ ಮಾಳುಗೆ ಇಷ್ಟು ದಿನ ಮಣೆ ಹಾಕಿದ್ರು. ಆದ್ರೆ ಫಿನಾಲೆ ದಿನಗಳು ಹತ್ತಿರ ಬರ್ತಾ ಇದ್ದಂತೆ ಮಾಳುಗೆ ಗೇಟ್ ಪಾಸ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ವೀಕ್ಷಕರಾಗಿ ನಮಗ್ ಕಾಡ್ತಾ ಇರೋ ಇನ್ನೊಂದು ಯಕ್ಷ ಪ್ರಶ್ನೆ ಅಂದ್ರೆ ಸ್ಪಂದನ ಅದ್ ಹೇಗೆ ಪ್ರತಿ ವಾರವೂ ಸೇವ್ ಆಗ್ತಾ ಇದ್ದಾರೆ ಅನ್ನೋದು. ನಿಜ ಹೇಳಬೇಕು ಅಂದ್ರೆ ಸ್ಪಂದನ ಬಿಗ್ ಬಾಸ್ ಮನೆಗೆ ಫಿಟ್ಟೇ ಅಲ್ಲ. ಯಾವುದೇ ಟಾಸ್ಕ್ನಲ್ಲಿಲ್ಲ, ಜಗಳದಲ್ಲೂ ಇಲ್ಲ, ಮಾತಲ್ಲೂ ಇಲ್ಲ, ಎಂಟರ್ಟೈನ್ಮೆಂಟ್ನಲ್ಲೂ ಇಲ್ಲ. ಚಂದದ ಗೊಂಬೆಯಂತೆ ಮೇಕಪ್ ಮಾಡಿಕೊಂಡು ಓಡಾಡೋದು ಬಿಟ್ರೆ ಬೇರೇನೂ ಇಲ್ಲ. ಹೇಳ್ಕೊಳ್ಳೋದಿಕ್ಕೆ ಒಂದೇ ಒಂದು ಟಾಸ್ಕ್ನಲ್ಲಿ ಗೆದ್ದಿದ್ದಾರಾ ಅಂತ ಕೇಳಿದ್ರೆ ಅವರ ಬಳಿಯೇ ಉತ್ತರ ಇಲ್ಲ. ಗೆಲ್ಲೋದಿರ್ಲಿ, ಕೊನೆ ಪಕ್ಷ ಟಫ್ ಫೈಟ್ ಆದ್ರೂ ಕೊಟ್ಟಿದ್ದಾರಾ? ಅದೂ ಇಲ್ಲ. ಹೀಗಾಗಿ ಸ್ಪಂದನ ಎಷ್ಟು ದಿನ ಉಳ್ಕೊಂಡಿದ್ದಾರೆ ಅಂದ್ರೆ ಇದು ಬಿಗ್ ಬಾಸ್ ಕೃಪಾ ಕಟಾಕ್ಷ. ಸ್ಪಂದನ ಮೇಲಿಂದ ಮೇಲೆ ಸೇವ್ ಆಗ್ತಿರೋದನ್ನ ನೋಡಿದ್ರೆ ಜಾಹ್ನವಿ ಹೇಳಿದ ಮಾತು ನಿಜ ಅನ್ನಿಸ್ತಾ ಇದೆ. ಕಲರ್ಸ್ ಕನ್ನಡದ ಸೀರಿಯಲ್ನಲ್ಲಿ ಇದ್ರು ಅನ್ನೋ ಕಾರಣಕ್ಕೆ ಕಲರ್ಸ್ನವರೇ ಪುಷ್ ಮಾಡ್ತಿದ್ದಾರೆ. ಬರೀ ಪುಷ್ ಮಾಡೋದಲ್ಲ, ಫಿನಾಲೆವರೆಗೂ ತಂದು ನಿಲ್ಲಿಸ್ತಾರೆ. ಬೇಕಾದ್ರೆ ನೋಡ್ತಾ ಇರಿ. ಸ್ಪಂದನ ಫಿನಾಲೆಗೆ ಹೋಗೇ ಹೋಗ್ತಾರೆ, ಇದರಲ್ಲಿ ಎರಡು ಮಾತಿಲ್ಲ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.